ಹಾಯ್, ನಮಸ್ಕಾರ. Day 3 of our USA New York trip. Statue of Liberty ನೋಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಕೇಳೇ ಇರ್ತೀರಾ, ಎಲ್ಲರೂ ನೋಡೇ ಇರ್ತೀರಾ, ಬಟ್ ನಾನಿವತ್ತು ಮೊದಲನೇ ಸಲ ನೋಡ್ತಿರೋದು statue of liberty. ಈಗ ಬ್ಯಾಟ್ರಿ ಪಾರ್ಕ್ ಅಂತ ಒಂದು ಪಾರ್ಕು, ಇದು ಲೋವರ್ ಮ್ಯಾನ್ಹ್ಯಾಟನ್ನ ತುಟ್ಟ ತುದಿಯಲ್ಲಿದೆ. ಆ ತುದಿಯಿಂದ ಈಗ ಇನ್ನೊಂದು ಐಲ್ಯಾಂಡ್ಗೆ ಹೋಗಬೇಕು. ಆ ಐಲ್ಯಾಂಡಲ್ಲೇ statue of liberty ಇರೋದು. ಸೊ ಕ್ರೂಸ್ ಶಿಪ್ಸು ಇಲ್ಲೇ ಇರುತ್ತೆ. ಸೊ ಕ್ರೂಸ್ ಶಿಪ್ಪಲ್ಲಿ ಹತ್ತಿ ನಾವು ಹೋಗ್ಬೇಕಾಗತ್ತೆ. ಆಲ್ರೆಡಿ ಬುಕ್ ಮಾಡಿದ್ದೀವಿ. ಇಲ್ಲಿ ಏರ್ಪೋರ್ಟ್ ಸ್ಟೈಲ್ ಸೆಕ್ಯೂರಿಟಿ ಇರುತ್ತೆ ಅಂತ ಹೇಳಿದ್ದಾರೆ. ಈ ಬ್ಯಾಟ್ರಿ ಪಾರ್ಕ್ ನೋಡಿ ಎಷ್ಟು ವಿಶಾಲವಾಗಿದೆ. ಇದು ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಬ್ರಿಟಿಷರು ಇಲ್ಲಿ ಬಂದು ಇಲ್ಲಿ ನ್ಯೂಯಾರ್ಕ್ ಅಂತ ಒಂದು ಸಿಟಿನ ಸ್ಥಾಪನೆ ಮಾಡಿದಾಗ ಕೋಟೆ ಕಟ್ಕೊಂಡು ಇಲ್ಲಿ ಬ್ಯಾಟಲ್ನ ನಡ್ಸೋಕ್ಕೆ ತಯಾರಿ ಮಾಡ್ಕೋತಿದ್ರು. ಅದಕ್ಕೆ ಇದು ಬ್ಯಾಟರಿ ಪಾರ್ಕ್, ಆಯ್ತಾ?
ನಾನು ಬ್ಯಾಟ್ರಿ ಬಿಡೋದಕ್ಕೆ
ಇಲ್ಲಿ ಯಾವನು ಬ್ಯಾಟ್ರಿ ಬಿಡ್ತಿರ್ಲಿಲ್ಲ. ಬೆಳಗ್ಗೆ ಒಳಗೆ ಎಷ್ಟು ಜನ ಬಂದ್ಬಿಟ್ಟಿದ್ದಾರೆ. ಎಲ್ಲರೂ ಸೆಕ್ಯೂರಿಟಿ ಚೆಕ್ ಕ್ಯೂ ನಿಂತಿದ್ದೀವಿ. ಸೊ ಸೆಕ್ಯೂರಿಟಿ ಚೆಕ್ ಮುಗೀತು. ಇವಾಗ ಈ ಕ್ರೂಸ್ನ ಹತ್ತಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಕ್ಯೂ ಇಲ್ಲಿದೆ, ನೋಡೋಣ ನಮ್ಗೆ ಯಾವಾಗ ಸೀಟ್ ಸಿಗತ್ತೆ ಅಂತ. ನಿಮ್ಗೆ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರ್ಬೋದು statue of liberty, ಅಲ್ಲಿವರೆಗೂ ಹೋಗ್ಬೇಕೀಗ. ಕ್ರೂಸ್ ಒಳಗಡೆ ಈಗ ತಾನೇ ಬಂದು ಕೂತ್ವಿ. ನೋಡಿ, ಇನ್ನೂ ಎಷ್ಟು ಜನ ಕಾಯ್ತಾ ಇದಾರೆ ಇಲ್ಲಿ ಒಳಗಡೆ ಬರಕ್ಕೆ. ಏನ್ ಹೊರಡಬೇಕು, ಜನ ಬರ್ತಾನೆ ಇರ್ತಾರೆ ಇಲ್ಲಿ ಕಂಟಿನ್ಯೂಸ್ ಆಗಿ, ನಿಲ್ಲೋದೇ ಇಲ್ಲ. ಈ ಕ್ರೂಸ್ ಫಿಲ್ ಆಗ್ತಿದ್ದಂಗೆ ಒಂದು ನಿಮಿಷದಲ್ಲಿ ಈಗ ಹೊರಡತ್ತೆ cruise to Statue of Liberty island. Next cruise ಶಿಪ್ಗೆ already ಜನ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ. ಯಾಕಂದ್ರೆ ನಮ್ಮ cruise ship ಇವಾಗ ಹೊರಡ್ತು ಇಲ್ಲಿಂದ. ಕ್ರೂಸ್ ಫುಲ್ ಜನಜಾತ್ರೆ. ಈ ಕ್ರೂಸಲ್ಲಿ 3 ಫ್ಲೋರ್ಗಳಿದೆ. 3 ಫ್ಲೋರ್ಗಳಲ್ಲೂ ಇಷ್ಟು ಜನ ನಿಂತಿದ್ದಾರೆ ಕೂತಿದ್ದಾರೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಜನ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗೆ ಹೋಗ್ತಾರೆ ಅಂತ. 20-20 ನಿಮಿಷಕ್ಕೆ ಒಂದೊಂದು ಕ್ರೂಸ್ಗಳಿದೆ ಅಲ್ಲಿಂದ ನ್ಯೂಯಾರ್ಕ್ ಪೋರ್ಟಿಂದ. ಸೊ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಬರ್ತಾರೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗೆ ಅಂತ.
ಈ ಸೀಗಲ್ ನೋಡಿ, ಕರೆಕ್ಟಾಗಿ ನಮ್ಮ ಕ್ರೂಸ್ ಸ್ಪೀಡೇ ಮ್ಯಾಚ್ ಮಾಡ್ಕೊಂಡು ಕರೆಕ್ಟಾಗಿ ನಮ್ಮ ಪಕ್ಕನೇ ಹಾರ್ತಾ ಇದೆ. ಏನು ಸಖತ್ತಾಗಿ ಹಾರ್ತಿದೆ ಸೇಮ್ ಸ್ಪೀಡಲ್ಲಿ. ಎಲ್ಲರೂ ಆ ಸ್ಕೈಲೈನ್ ಫೋಟೋ ತೆಗೆದು ಬಿಟ್ಟು ಸೀಗಲ್ ಫೋಟೋನೇ ತೆಗಿತಿದ್ದಾರೆ, ನನ್ನೂ ಸೇರಿಸಿ. ಮೋಸ್ಟ್ಲಿ ಯಾರ್ದೋ ತಿಂಡಿ ಕಾಣಿಸಿದೆ ಅನ್ಸುತ್ತೆ, ಕಿತ್ಕೊಳಕ್ಕೆ ಸ್ಕೆಚ್ ಹಾಕಿರ್ಬೇಕು ನೋಡೋಣ. ಯಾರ ಕೈಲೂ ತಿಂಡಿ ಇಲ್ಲ ಗುರು, ಬರೀ ಎಲ್ರ ಕೈಲಿರೋದು ಫೋನು. ನೀನು ಹೋಗು ನೀನು. ನೋಡ್ತಾ ನೋಡ್ತಾ ನ್ಯೂಯಾರ್ಕ್ ಸ್ಕೈಲೈನಿಂದ ಎಷ್ಟು ದೂರ ಬಂದ್ಬಿಟ್ವಿ ಆಲ್ರೆಡಿ ನೋಡಿ. ಅಲ್ಲಿ ಆ ಕಡೆ ಇನ್ನೊಂದು ಶಿಪ್ ಕಾಣಿಸ್ತಾ ಇದೆ ನೋಡಿ. ನಿಮ್ಗೆ ಈ ಕಡೆ ಲೆಫ್ಟಿಗೆ ಕಾಣಿಸ್ತಾ ಇರೋದು ನ್ಯೂ ಜರ್ಸಿ ಸ್ಕೈಲೈನು, ಈ ಕಡೆ ಮ್ಯಾನ್ಹ್ಯಾಟನ್ ಸ್ಕೈಲೈನ್. ನೋಡಿ ಈ ಆ್ಯಂಗಲಿಂದ ಕೆಳಗಡೆ ಎಷ್ಟು ಜನ ಇದ್ದಾರೆ ಕಾಣಿಸ್ತಾರೆ. ಓ ಮತ್ತೆ ಬಂತಿದ್ದು. ಏನು ಗುರು ಈ ಸಲ ಇಷ್ಟ ಹತ್ರ ಬಂದ್ಬಿಟ್ಟೆ. ಈ ಸೀಗಲ್ ಮೋಸ್ಟ್ಲಿ ಬಿಡಲ್ಲ ನಮ್ಮ ಕ್ರೂಸ್ನ, ನಮ್ಮ ಜೊತೆಗೆ ಫುಲ್ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿವರೆಗೂ ಬರುತ್ತೆ ಅನ್ಸುತ್ತೆ. ಈ ಅಮ್ಮ ಫೋನೇ ಕೊಡ್ತಾಳಲ್ಲ ತಿನ್ನಕ್ಕದಕ್ಕೆ. ಅಲ್ಲಿ ದೂರದಲ್ಲಿ ನಮಗೆ statue of liberty ಕಾಣಿಸಕ್ಕೆ ಶುರುವಾಯಿತು. ಈ ಕಡೆ ನ್ಯೂಯಾರ್ಕ್ ಸ್ಕೈಲೈನ್ ದೂರ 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 ಆಗ್ತಾ ಇದೆ. ಆಲ್ಮೋಸ್ಟ್ ಕ್ಲೋಸ್ ಬೈ ಬಂದ್ಬಿಟ್ವಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗೆ. ಬಟ್ ಈ ಸೀಗಲ್ ಮಾತ್ರ ನಮ್ಮ ಬೆನ್ ಬಿಡ್ತಾ ಇಲ್ಲ. ಎಲ್ಲರೂ ಅದರದೇ ಫೋಟೋ ತೆಗೆಯೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. <laughs> ಸರಿ, ನಾವು statue of liberty ನೋಡೋಣ ತಡೀರಿ. ಈ statue of liberty height ಸುಮಾರು 300 ಫೀಟ್ಗಿಂತ ಜಾಸ್ತಿ ಇದೆ. ಇದನ್ನ ಫ್ರಾನ್ಸ್ನವರು ಅಮೆರಿಕಾಗೆ ಗಿಫ್ಟ್ ಮಾಡಿದ್ರು. ಅಂದ್ರೆ pedestal ಮೇಲ್ಗಡೆ ಇರೋದು ಅದನ್ನ ಮಾತ್ರ ಫ್ರಾನ್ಸ್ನವರು ಇವರಿಗೆ 100th year of independence ಆಯಿತು ಅಮೆರಿಕಾದು ಅಂದ್ಬಿಟ್ಟು ಗಿಫ್ಟ್ ಕಳಿಸ್ತಾರೆ.
ಸೊ ಇದನ್ನ 350 ಡಿಫ್ರೆಂಟ್ ಪಾರ್ಟ್ಸ್ ಆಗಿ ಕಳಿಸ್ತಾರೆ. 350 ಡಿಫ್ರೆಂಟ್ ಪಾರ್ಟ್ ಇರುತ್ತೆ ಇದು. ಇವರು ಅಮೆರಿಕಾದವರು ಇದನ್ನೆಲ್ಲ ಅಸೆಂಬಲ್ ಮಾಡಿ ಕೆಳಗಡೆ ಒಂದು pedestal ಕಟ್ಟಿಸ್ಕೊಂಡು ಅದ್ರ ಮೇಲೆ ಇದನ್ನ ಇನ್ಸ್ಟಾಲ್ ಮಾಡಿಸ್ತಾರೆ. ಈ ಸ್ಟ್ಯಾಚ್ಯೂ ಆಕ್ಚುಲಿ ಮಾಡಿರೋದು ಕಾಪರ್ ಅಲ್ಲಿ, ಅಂದ್ರೆ ತಾಮ್ರದಲ್ಲಿ. ತಾಮ್ರದ ಕಲರ್ ಗೊತ್ತಲ್ಲ ನಿಮ್ಗೆ, ಈ ರೆಡ್ ಕಲರ್ ಇರುತ್ತೆ, ಬ್ರೌನ್ ಕಲರ್ ಇರುತ್ತೆ ತಾಮ್ರ. ಬಟ್ ಇದು ಇದ್ದಿದ್ದು ಅದೇ ಕಲರ್ ಅಲ್ಲೇನೆ, ಆದ್ರೆ ಇದು ಆಕ್ಸಿಡೈಸ್ ಆಗಿ ಆಗಿ ಈಗ ಗ್ರೀನ್ ಆಗ್ಬಿಟ್ಟಿದೆ ಅಷ್ಟೇ. 1886 ಅಲ್ಲಿ ಅಮೆರಿಕಾದವರು ಈ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡಿದ್ರು. ಆಗ ಶಿಪ್ ಅಲ್ಲಿ ಬರ್ತಿದ್ದ ಇಮಿಗ್ರೆಂಟ್ಸ್ಗೆ ದೂರದಲ್ಲಿ statue of liberty ಕಾಣ್ತಿತ್ತು ಅಂದ್ರೆ ಅಮೆರಿಕ ತಲುಪದ್ವಿ ಅಂತ ಗೊತ್ತಾಗ್ತಿತ್ತು. ಗ್ರಾಜುಯಲಿ ಇದು ಇಮಿಗ್ರೆಂಟ್ಸ್ಗೆ ಅಮೆರಿಕ ಅಂದ್ರೆ statue of liberty ಅನ್ನುವಷ್ಟು ಫೇಮಸ್ ಆಗೋಯ್ತು. ನಾವು ಈಗ ರೀಚ್ ಆದ್ವಿ ಈ statue of liberty ಐಲ್ಯಾಂಡ್ಗೆ. ಇವತ್ತು ವೆದರು ಸ್ವಲ್ಪ ಚೆನ್ನಾಗೇ ಇದೆ, ಅಷ್ಟು ನನ್ನ ಚಳಿ ಇಲ್ಲ, 14 ಡಿಗ್ರೀಸ್ ಇದೆ ಅಷ್ಟೇ ಇನ್ ಸೆಂಟಿಗ್ರೇಡ್. ಸೊ ಬಿಸಿಲು ಕೂಡ ಇದೆ, ಆದ್ರಿಂದ ಅದು 14 ಡಿಗ್ರೀಸ್ ಅಷ್ಟು ಅನ್ಸಲ್ಲ. That is okay. ಈಗ ನಾವು statue of liberty ಐಲ್ಯಾಂಡಿಗೆ ಬಂದಿದ್ದೀವಿ. ಹಿಂಭಾಗಕ್ಕೆ ಕರ್ಕೊಂಡ್ಬಂದು ಬಿಡ್ತಾರೆ ಐಲ್ಯಾಂಡ್ದು. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ ಮುಂದ್ಗಡೆಯಿಂದ ನೋಡಿ. ಹಾಗೆ pedestal ಕೂಡ ಹೋಗ್ಬೋದು, ಅಂದರೆ ಮೇಲ್ಗಡೆ ಕೂಡ ಹೋಗ್ಬೋದು ಅಂತ ಹೇಳಿದ್ದಾರೆ, ನೋಡೋಣ. So off we go to Statue of Liberty. Statue ಇದು ಹಿಂದ್ಗಡೆ ಪಾದ ನೋಡಿ, ಸ್ವಲ್ಪ ಮೇಲ್ಗಡೆ ಎತ್ತಿದೆ. ಅಂದರೆ ಅರ್ಥ ಏನಂದರೆ ಮುಂದೆ ಹೋಗ್ತಾ ಇದ್ದಾಳೆ ಅವಳು ಅಂತ, ದೇಶ ಮುಂದೆ ಮುಂದೆ ಸಾಗ್ತಾ ಇದೆ ಅಂತ. ನಾವಿವಾಗ ಮುಂದೆ ಸಾಗ್ತಾ ಇದೀವಲ್ಲ ಹಾಗೆ. ನೋಡಿ ಎಷ್ಟು ಜನ ಫೋಟೋಗಳು ತೆಕ್ಕೋತಾ ಇದಾರೆ. ಆ ಕಡೆ ಮ್ಯಾನ್ಹಟನ್ ಸ್ಕೈಲೈನ್ ಫೋಟೋ ತೆಗಿತಾರೆ, ಈ ಕಡೆ statue of liberty ಫೋಟೋ ತೆಗಿತಾರೆ. ಆಲ್ಮೋಸ್ಟ್ ಮುಂದೆ ಬಂದ್ವಿ. ಇದರಲ್ಲಿ ಎರಡು ಸೆಕ್ಷನ್ ಇದೆ. ಒಂದು ಕೆಳಗಡೆ ಒಂದು pedestal ಇದೆ, ಅಂದರೆ ಅದು ಸಿಮೆಂಟಲ್ಲಿ ಕಾಂಕ್ರೀಟಲ್ಲಿ ಕಟ್ಟಿರೋದು. ಅದ್ರ ಮೇಲ್ಗಡೆ ಇರೋದು statue of liberty island. ಅಯ್ಯೋ, statue of liberty statue actually ಇರೋದು ಜಸ್ಟ್ 1 ಇಂಚ್ ತಿಕ್ಕು. ಇದನ್ನು ಡಿಸೈನ್ ಮಾಡಿರೋರು ಈ ಐಫೆಲ್ ಟವರ್ ಡಿಸೈನ್ ಮಾಡಿದ್ರಲ್ಲ ಲಾರ್ಡ್ ಐಫೆಲ್, ಅವನೇನೆ ಇಲ್ಲಿ ಬಂದು ಅಸೆಂಬಲ್ ಮಾಡಿರೋದು ಇದನ್ನು. ಹಾಗೆ ಇದ್ರ ಕೆಳಗಡೆ ಇರೋ pedestal ಇದೆಯಲ್ಲ ಕಾಂಕ್ರೀಟು, ಅದನ್ನು USನವರೇನೆ ದುಡ್ಡು ಹಾಕಿ ಆ ಕಾಲದಲ್ಲಿ ಅದನ್ನು ಕಟ್ಟಿಸ್ಕೊಂಡಿದ್ದು. ಅದ್ರ ಮೇಲೆ ಇದನ್ನು ಇನ್ಸ್ಟಾಲ್ ಮಾಡಿದ್ರು. ಸಿಕ್ಕಾಪಟ್ಟೆ ಹೈಟ್ ಇದೆ. ಸೊ ಮೇಲ್ವರೆಗೂ ಹೋಗ್ಬೋದು, ಅಲ್ಲಿ ಮೇಲ್ಗಡೆ ಕ್ರೌನ್ ಕಾಣಿಸ್ತಾ ಇರ್ಬೇಕು ನಿಮಗೆ, ಅದ್ರವರೆಗೂ ಹೋಗ್ಬೋದು. ಅಲ್ಲಿ ಮ್ಯಾನ್ಹ್ಯಾಟನ್ ಸ್ಕೈಲೈನ್ ನೋಡಿಕೊಂಡು, ಇಲ್ಲಿ statue of liberty ಐಲ್ಯಾಂಡ್ನ ನೋಡಿಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ.
ನೋಡಿ ಎಲ್ಲರೂ ಹೆಂಗೆ ಫೋಟೋ ತೆಕ್ಕೊತಾ ಇದ್ದಾರೆ ಅಂತ. ಫೋಟೋ ತೆಕ್ಕೊಳ್ಳೋದು ತೆಕ್ಕೊಳ್ಳೋದೆ ತೆಕ್ಕೊಳ್ಳೋದು ತೆಕ್ಕೊಳ್ಳೋದೆ, ಸಿಕ್ಕಾಪಟ್ಟೆ ಫೋಟೋಸು, ಫೋಟೋ ಶೂಟ್ ಪಾಯಿಂಟ್ ಆಗ್ಬಿಟ್ಟಿದೆ ಇದು ನೋಡಿ. ಇವಾಗ statue of liberty ಸ್ಟ್ಯಾಚ್ಯೂದು pedestal ಗೆ ರೀಚ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ಒಂದಷ್ಟು ಸ್ಟೆಪ್ಸ್ ಇದೆ, ಹಾಗೆ ಎಲಿವೇಟರ್ ಕೂಡ ಇದೆ. ಯಾವುದಾದ್ರೂ ಚೂಸ್ ಮಾಡಿ ಹತ್ಕೊಂಡು ಹೋಗ್ಬೋದು. ಸೊ ಹೋಗೋಣ ಬನ್ನಿ. ಸೊ ಎಲಿವೇಟರ್ ಕೂಡ ಇದೆ, ಸ್ಟೆಪ್ಸ್ ಕೂಡ ಇದೆ. Let's take the elevator because ನಡೆಯೋಕ್ಕೆ ತುಂಬ ಕಷ್ಟ ಇದೆ ಅಷ್ಟು ಮೇಲೆ. ಅಯ್ಯೋ, ಆ ಲಿಫ್ಟ್ ಅಂತೂ ಬರಲೇ ಇಲ್ಲ ಮರೆ, ಸಿಕ್ಕಾಪಟ್ಟೆ ಸ್ಲೋ ಆ ಲಿಫ್ಟು. ಸೊ ನಾವೀಗ ಹತ್ಕೊಂಡೇ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಒಂದು 10 ಫ್ಲೋರ್ ಮೇಲ್ಗಡೆ ಹತ್ಬೇಕು ಅನ್ಸುತ್ತೆ. ನೋಡಿ, ಇವ್ರು ಹೇಳ್ತಾರೆ 176 ಸ್ಟೆಪ್ಸ್ ಇದೆ ಅಂತ. ಅಲ್ಲ, ಸದ್ಯಕ್ಕೆ 176, ಆಲ್ರೆಡಿ ಒಂದು 25 ಹತ್ತಾಯ್ತು. ಹತ್ತೋಣ. ಹಾಂ, ಫೈನಲಿ ಬಂದ್ವಿ ಮೇಲೆ. ಹತ್ತಿ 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 ಈಗ pedestal ಬಂದಿದ್ದೀವಿ. ಅಂದರೆ ಈ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ ಕಾಲ್ ಹತ್ರ ಇದು. ಈ ಐಲ್ಯಾಂಡ್ಗೆ ಟಿಕೆಟ್ಸ್ ಬುಕ್ ಮಾಡುವಾಗಲೇ ಪೆಡಸ್ಟಲ್ಗೂ ಟಿಕೆಟ್ಸ್ ಬುಕ್ ಮಾಡಿಬಿಟ್ಟಿರ್ಬೇಕು. ಸೊ ಆಮೇಲೆ ಸಪ್ರೇಟಾಗಿ ತೊಗೊಳಕ್ಕಾಗಲ್ಲ. ಸೊ ಐಲ್ಯಾಂಡಿಗೆ ಬಂದವ್ರಿಗೆಲ್ಲ ಪೆಡಸ್ಟಲ್ಗೂ ಬರೋಕ್ಕಾಗಲ್ಲ, ಯಾಕಂದರೆ ತುಂಬ ಲಿಮಿಟೆಡ್ ಟಿಕೆಟ್ಸ್ ಇರುತ್ತೆ ಇಲ್ಲಿಗೆ ಬರೋಕ್ಕೆ. ಹಾಗೆ ಕ್ರೌನ್ಗೆ ಹೋಗೋಕ್ಕೆ ಇನ್ನೂ ತುಂಬ ಲಿಮಿಟೆಡ್ ಟಿಕೆಟ್ಸ್ ಇರುತ್ತೆ. ಪ್ರಾಬ್ಲಿ ದಿನಕ್ಕೆ ಒಂದು 100 ಜನಕ್ಕೆ ಅಷ್ಟೇ ಬಿಡ್ತಾರೆ ಅನಿಸುತ್ತೆ. ನಾವು ಅಲ್ಲಿ ನಿಂತ್ಕೊಂಡು ಫೋಟೋ ತಗೊತಿದ್ದು. ಇಲ್ಲಿ ನಮಗೆ 360 ಡಿಗ್ರೀಸ್ ಸುತ್ತಬೋದು ಈ ಪೆಡಸ್ಟಲಲ್ಲಿ. ಸೊ ಎಲ್ಲ ಕಡೆಯಿಂದನೂ ವ್ಯೂಸ್ ಕಾಣುತ್ತೆ. ಈಗ ನಾವು ನೋಡಿದ್ದು ಈ ಕಡೆ ಒಂದು ಸೈಡ್ ಆದರೆ, ಅಂದರೆ ಎಲ್ಲ ಬ್ರಿಡ್ಜಸ್ಸು ಎಲ್ಲ ಕಾಣಿಸ್ತಿರೋ ಸೈಡ್ ಆದರೆ, ಆ ಕಡೆ ಆದರೆ ನ್ಯೂಯಾರ್ಕ್ ಸ್ಕೈಲೈನ್ ಕಾಣುತ್ತೆ, ಅಂದರೆ ಮ್ಯಾನ್ಹ್ಯಾಟನ್ ಸ್ಕೈಲೈನ್ ಕಾಣುತ್ತೆ. ಸೊ ಆ ಕಡೆನೂ ನಡ್ಕೊಂಡು ಹೋಗೋಣ, ಫುಲ್ ಸುತ್ತಬೋದು ಈ ಪೆಡಸ್ಟಲಲ್ಲಿ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿದು ಒಂದು ಶ್ಯಾಡೋ ಕಾಣಿಸ್ತಾ ಇದೆ ನಿಮಗಲ್ಲಿ. ಹಾಗೆ ಮುಂದೆ ಆದರೆ ಅಲ್ಲಿ ಮ್ಯೂಸಿಯಂ ಕಾಣಿಸ್ತಿರೋದು, ಒಂದು ಬಿಲ್ಡಿಂಗು ಈ ಐಲ್ಯಾಂಡ್ನ ತುದಿಯಲ್ಲಿರೋದು. ಹಾಗೆ ಅಲ್ಲಿ ನೋಡಿದ್ರೆ ಅಲ್ಲಿ ದೂರದಲ್ಲಿ ಒಂದು ಐಲ್ಯಾಂಡ್ ಥರ ಕಾಣಿಸ್ತಾ ಇದೆ ನಿಮಗೆ, ಅದು ಎಲಿಸ್ ಐಲ್ಯಾಂಡ್ ಅಂತ. ಸೊ ಅಲ್ಲಿಗೂ ನೆಕ್ಸ್ಟ್ ನಾವೀಗ ಹೋಗ್ತಾ ಇದ್ದೀವಿ. ಅದ್ರ ಕಥೆನೂ ನಿಮ್ಗೆ ತೋರಿಸ್ತೀವಿ, ಆ ಐಲ್ಯಾಂಡ್ ಕಥೆನೂ.
ಇಲ್ಲಿಂದ ನಿಂತ್ಕೊಂಡು ದೂರದಲ್ಲಿ ಕಾಣಿಸುವಂಥ ಮ್ಯಾನ್ಹ್ಯಾಟನ್ ಸ್ಕೈಲೈನ್, ಹಾಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸುವಂಥ ಈ ಜನ, ವಿಶಾಲವಾದ ಸಮುದ್ರ, ಅದ್ರಲ್ಲಿ ಓಡಾಡ್ತಿರುವಂಥ ಎಷ್ಟೋ ಶಿಪ್ಸು, ಇದೆಲ್ಲ ನೋಡ್ತಾ ನಿಂತಿದ್ರೆ 360 ಡಿಗ್ರೀಸ್ ವ್ಯೂನ ನೋಡ್ತಾ ಇದ್ರೆ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈ ಸ್ಟ್ಯಾಚ್ಯೂದು ಕ್ರೌನ್ ಮೇಲೆ ನೋಡಿ ನಿಮಗೆ 7 ಸ್ಪೈಕ್ಸ್ ಕಾಣುತ್ತೆ. ಈ 7 ಸ್ಪೈಕ್ಗಳು ಏನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ ಸಪ್ತ ಸಾಗರಗಳನ್ನ ಹಾಗೆ ಸಪ್ತ ದ್ವೀಪಗಳನ್ನ, ಅಂದರೆ 7 ಕಾಂಟಿನೆಂಟ್ಸ್ನ ರೆಪ್ರೆಸೆಂಟ್ ಮಾಡುತ್ತೆ. ಇಷ್ಟು ದೊಡ್ಡ pedestal ಕೂಡ ನಿಂತಿರೋದು ಇನ್ನೊಂದು ಸ್ಟ್ರಕ್ಚರ್ ಮೇಲೆ, ಅದು ಸ್ಟಾರ್ ಶೇಪಲ್ಲಿದೆ ನೋಡಿ ಇಲ್ಲಿ. ಈ ಸ್ಟ್ಯಾಚ್ಯೂದು ಕ್ರೌನ್ವರೆಗೂ ಹೋಗೋಕ್ಕೆ ನೋಡಿ ಇದೇ ಸ್ಟೆಪ್ಸ್. ನಾನು ಹೇಳ್ತಿದ್ದೆ ನೋಡಿ, ಸಿಕ್ಕಾಪಟ್ಟೆ limited number of tickets issue ಮಾಡ್ತಾರೆ ಅಂತ, ಇದಕ್ಕೆ ಇರಬೇಕು. ಇಲ್ಲಿ ಹತ್ಕೊಂಡು ಹೋಗೋದೇ ಒಂದು ಸಾಹಸ ಅನ್ಸುತ್ತೆ. ಇಳ್ಕೊಂಡು ಆರಾಮಾಗಿ ಹೋಗ್ಬೋದಪ್ಪ, ಹತ್ತಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. Caution, low clearance. See, ಈ ಬೋಲ್ಟ್ಸ್ ಇದೆಯಲ್ಲ, ಈ ಬೋಲ್ಟ್ಸ್ಗಳೇ ಸ್ಟ್ಯಾಚ್ಯೂನ ಹೋಲ್ಡ್ ಮಾಡಿರೋದು. ಎಷ್ಟು ದೊಡ್ಡದಾಗಿದೆ ಬೋಲ್ಟ್ಸ್ ನೋಡಿ, ಸ್ವಲ್ಪ ಹಿಂದೆ.
ನೀನು ಲೂಸ್ ಮಾಡಿಬಿಡ್ಬೇಡ ಆಮೇಲೆ ಬಿದ್ದು ಬಿದ್ದೋಗು.
ಈ ಬೋಲ್ಟ್ನ ಲೂಸ್ ಮಾಡಿದ್ರೆ ಅಲ್ಲಿ ಮೇಲ್ಗಡೆ ಮುಖ ಕಿತ್ಕೊಂಡ್ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಇಲ್ಲಿ ಈ ಥರ ಒಂದು ಸಣ್ಣ ಮ್ಯೂಸಿಯಂ ಕೂಡ ಇದೆ pedestal ಎಂಟ್ರೆನ್ಸಲ್ಲಿ. It gives you lot of information about how this was constructed. 82 ಅಲ್ಲಿ ಹೀಗೆ ಒಂದು ಸ್ಟ್ರಕ್ಚರ್ನ ಹಾಕ್ಕೊಂಡು ಇಲ್ಲಿ ಕೆಳಗಡೆ ಪಾರ್ಟ್ಸ್ನ 82 ಅಲ್ಲಿ ಅಸೆಂಬಲ್ ಮಾಡಿ, ಮುಖದವರೆಗೂ 83 ಅಲ್ಲಿ ಅಸೆಂಬಲ್ ಮಾಡಿ, 1884 ಅಲ್ಲಿ ಒಂದು ಲೆವೆಲ್ಗೆ ಕಂಪ್ಲೀಟ್ ಆಗಿದೆ ನೋಡಿ. 1884, 130 ವರ್ಷ ಹಳೆಯದು. ಈ pedestal ನ ರೈಸ್ ಮಾಡೋಕ್ಕೆ ಅಥವಾ ಇದನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಹೇಗೆ ಫಂಡ್ಸ್ನ ರೈಸ್ ಮಾಡಿದ್ರು ಅನ್ನೋದನ್ನೇ ಇಲ್ಲಿವರೆಗೂ ಇಟ್ಟಿದ್ದಾರೆ. ಇಲ್ಲಿ ಮುಂದೆ ಏನಿದೆ ನೋಡೋಣ. ಲೆವಿಸ್ ಅವರು ಅವ್ರ ಆ್ಯಡ್ನ ಇದನ್ನು ಯೂಸ್ ಮಾಡಿ ಮಾಡಿಬಿಟ್ಟಿದ್ದಾರೆ.
Symbol of freedom, liberty ಅಂತ ಇನ್ಸ್ಟಾಲ್ ಮಾಡಿದ ಈ ಸ್ಟ್ಯಾಚ್ಯೂ ಕಾಲಕ್ರಮೇಣ ಸಿಂಬಲ್ ಆಫ್ ಇಮಿಗ್ರೆಂಟ್ಸ್ ಆಯಿತು. ಈಗ ಇದು ಸಿಂಬಲ್ ಆಫ್ USAನೇ ಆಗಿದೆ. ಇದ್ರ ಮುಂದೆ ನಿಂತು ಒಂದ್ಸಲಿ ಹಿಂದೆ ತಿರುಗಿ ನೋಡಿದ್ರೆ ವಾವ್, ಎಷ್ಟು ದೊಡ್ಡ ಚರಿತ್ರೆ ಅನ್ಸುತ್ತೆ. So statue of liberty tour ಮುಗೀತು. ಈಗ ನಾವು ಇಲ್ಲಿಂದ ಎಲಿಸ್ ಐಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಎಲಿಸ್ ಐಲ್ಯಾಂಡ್ ಕೂಡ ಇದ್ರ ಪಕ್ಕದಲ್ಲೇ ಇರುವಂಥ ಒಂದು ಸಣ್ಣ ಐಲ್ಯಾಂಡ್. ಸೊ ಅದಕ್ಕೆ ಹೋಗ್ತೀವಿ. ಅಲ್ಲಿ ಮಹತ್ವ ಏನು ಅಲ್ಲಿಗೆ ಹೋಗಿ ತೋರಿಸ್ತೀವಿ. Statue of liberty island ಇಂದ ನಾವು ಸ್ಟ್ರೈಟ್ ಅವೇ ಹೋಗಿದ್ದು ಎಲಿಸ್ ಐಲ್ಯಾಂಡ್ಗೆ. ಈ ಎಲಿಸ್ ಐಲ್ಯಾಂಡ್ನ ಬಹಳಷ್ಟು ಇಂಟ್ರೆಸ್ಟಿಂಗ್ ಕಥೆಗಳನ್ನ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ thank you so much for watching. Please subscribe ಮಾಡಿ, ಹಾಗೆ ಲೈಕ್ ಮಾಡಿ ವಿಡಿಯೋನ. See you soon.